ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಸೂಪರ್ ಟೇಸ್ಟಿ ಆದಂಥ ಮಾವಿನಕಾಯಿ ಪಳವು ಮಾಡಿ ತೋರಿಸ್ತೀನಿ ನೋಡಿರಿ. ಇಂಥ ಫ್ರೆಶ್ ಮಾವಿನಕಾಯಿ ತೊಗೋಬೇಕು, ಸ್ವಚ್ಛ ತೊಳೆದು ಡ್ರೈಯಾಗಿ ಒರೆಸಿಟ್ಕೋಬೇಕು. ಈಗ ನೋಡಿರಿ, ಮಾವಿನಕಾಯಿ ಪಳವು ಅಂದ್ರೆ ಒಂದು ಬೇಯಿಸಿದ್ದು ಮಾಡ್ತಾರೆ, ಒಂದು ಹಸಿದು ಮಾಡ್ತಾರೆ. ನಾ ಇವತ್ತು ಬೇಯಿಸಿದ ಪಳವು ಮಾಡಿ ತೋರ್ಸಕತ್ತೀನಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸೈಡಿಗೆ ಇದ್ದಿದ್ರೆ ಏನೂ ಬೇಡ ನೋಡಿರಿ, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಇವಾಗ ನೋಡಿರಿ, ಈ ಮಾವಿನಕಾಯಿನ ಒಂದು ದೊಡ್ಡ ಮಾವಿನಕಾಯಿನ ನಾನು ಮಾಡಿ ತೋರ್ಸೇನೆ ನಿಮಗೆ. ಫ್ರೆಶ್ ಇರಬೇಕು, ಕರೆಕ್ಟ್ ಅನ್ಬೇಕು ಹೆಚ್ಚದಾಗದು. ಈ ಗೋ ಮಾವಿನಕಾಯಿನ ತೊಗೋಬೇಕು ನೀವು, ರೌಂಡನ್ನು ಹುಳಿ ಮಾವಿನಕಾಯಿ ತೊಗೋಬೇಡ್ರಿ. ಇದು ಸಿಹಿ ಸಿಹಿ ಇರ್ತೈತಿ ಮತ್ತು ಹುಳಿ ಹುಳಿನೂ ಇರ್ತೈತಿ, ಸಿಹಿ ಹುಳಿ ಮಿಕ್ಸ್ ಇರ್ತೈತಲ್ಲ, ಇದೇ ಬೇಕು ಈ ಪಳವು ಮಾಡೋಕ್ಕೆ. ಹಸಿ ಪಳವು ಮಾಡಿರು ಇದೇ ಬೇಕು, ಬಿಸಿ ಪಳಿ ಪಳವು ಮಾಡಿರು ಇದೇ ಬೇಕು. ಇವಾಗ ಈ ಮಾವಿನಕಾಯಿನ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ನಾಗ ಹೋಳು ಹೆಚ್ಚಿಟ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಸೈಜ್ನಾಗ ಹೆಚ್ಚಿಟ್ಕೊಂಡೇನು ತೋರ್ಸೇನೆ ನಿಮಗೆ. ಒಂದು ಪ್ಯಾನ್ ಇಟ್ಕೊಂಡು ಒಂದೆರಡು ಸ್ಪೂನ್ ಆಯಿಲ್ ಹಾಕೋನು, ಆಯಿಲ್ ಬಿಸಿ ಆಗಲಿ. ಒಂದು ಕಾಲು ಸ್ಪೂನ್ ಸಾಸ್ವೆ, ಕಾಲು ಸ್ಪೂನ್ ಜೀರಿಗೆ ಹಾಕೋನು. ಸಾಸ್ವೆ ಮತ್ತು ಜೀರಿಗೆ ಹಾಕೋನು, ಅವು ಚಟಗುಡ್ಲಿ. ಸಣ್ಣ ಉರಿ ಇಟ್ಕೋಬೇಕು ಒಗ್ಗರಣೆಗೆ ಯಾವಾಗಲೂ. ಎಣ್ಣೆ ಕಾದಿಂದ ಕಾಲು ಸ್ಪೂನ್ ಸಾಸ್ವೆ ಹಾಕಬೇಕು, ಕಾಲು ಸ್ಪೂನ್ ಜೀರಿಗೆ ಹಾಕಬೇಕು, ಎರಡು ಫ್ರೈ ಆಗಲಿ. ಫ್ರೆಶ್ ಒಂದು ಎರಡು ಕಡ್ಡಿ ಕರಿಬೇವು ಹಾಕಬೇಕು. ಇದೇನು ಟೇಸ್ಟ್ ಆಕೈತಿ ಅಂದ್ರೆ ಈ ವಿಧಾನದಾಗ ಒಂದು ಸಲ ಯಾರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದವ್ರಿಗೆ ಒಂದು ಸಲ ಮಾಡಿಕೊಂಡು ಇದನ್ನು ರುಚಿ ನೋಡಿರಿ. ಗೊತ್ತಿದ್ದವ್ರಿಗಂತೂ ರುಚಿ ಗೊತ್ತಿರ್ತೈತಿ. ನಮ್ಮ ಉತ್ತರ ಕರ್ನಾಟಕದಾಗ ನಾನಾ ರೀತಿ ಚಟ್ನಿ, ಪಳವು ಈ ಥರ ಏನೆಲ್ಲ ಮಾಡ್ತಾರೆ. ಗೊತ್ತಿಲ್ಲದವ್ರು ಒಂದು ಸಲ ಈ ವಿಧಾನದಾಗ ಮಾಡ್ಕೋರಿ. ಬಿಸಿ ಬಿಸಿ ಅನ್ನಕ್ಕೆ ಮಾವಿನಕಾಯಿ ಸೀಸನ್ ಹೋಗೋವರೆಗೂ ಮಾಡ್ಕೋತೀರಿ ನೋಡಿರಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ಒಮ್ಮೆ ರುಚಿ ನೋಡಿರಿ ಇದನ್ನ. ಇವಾಗ ನೋಡಿರಿ, ಕರಿಬೇವು ಹಾಕಿದೆ, ಎರಡು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸ್ವಲ್ಪ ಕ್ರಷ್ ಮಾಡಿ ಅಬಡ ಚಬಡ ಕುಟ್ಟಿ ಹಾಕಬೇಕು, ಒಳ್ಳೆ ಘಮ ರುಚಿ. ಈಗ ದೊಡ್ಡದು ಒಂದು ಮಾವಿನಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನ ಇದಕ್ಕೆ ಹಾಕಿ ಸಣ್ಣ ಉರಿಯೊಳಗೆ ಸ್ವಲ್ಪ ಫ್ರೈ ಮಾಡೋಣ, ಒಂದೆರಡು ಸೆಕೆಂಡ್ ಫ್ರೈ ಮಾಡೋಣ. ಆ ನಂತರ ಇದಕ್ಕೆ ಉಳಿದ ಪದಾರ್ಥಗಳನ್ನು ಹಾಕೋಣ. ಕೆಲವೇ ಪದಾರ್ಥದಾಗ ಭಾರಿ ಭಾರಿ ಅದ್ಭುತ ರುಚಿ ಹೊಂದಿದಂಥ ಪಳವು ಇದು ನೋಡಿರಿ. ಉಪ್ಪು, ಹಳಕುಪ್ಪು, ನಾ ಎಲ್ಲ ಅಡುಗೆಗೆ ಯಾವಾಗಲೂ ಹಳಕುಪ್ಪೆ ಉಪಯೋಗ ಮಾಡೋದು, ಅದು ಒಳ್ಳೆಯದು ನೋಡಿರಿ. ಉಪ್ಪು ಹಾಕಿದೆ, ಅರಿಶಿನ ಹಾಕೋನು, ಕಾಲು ಸ್ಪೂನ್ ಅರಿಶಿನ, ಒಂದು ದೊಡ್ಡ ಸ್ಪೂನ್ಲಿ ಒಂದು ಸ್ಪೂನ್ ಖಾರ ಪುಡಿ. ಯಾಕಂದ್ರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಇರ್ತತಿ, ರುಚಿ ಇರ್ತತಿ, ಖಾರ ಕಡಿಮೆ ಇರ್ತತಿ. ಇದಕ್ಕೆ ಖಾರ ಸ್ವಲ್ಪ ಜಾಸ್ತಿ ಬೇಕು. ಇದಕ್ಕೆ ನೀರು ಹಾಕಂಗಿಲ್ಲ, ನೀರು ಮುಟ್ಟಿಸ್ಲಾರ್ದಂಗೆ ಮಾಡುವಂಥ ಒಂದು ರೆಸಿಪಿ ಇದು. ಇದು ಹದಿನೈದು ದಿನ ಇಡ್ರಿ ತಡಿತತಿ.
ನೋಡಿರಿ, ಹುಳಿಗೆ ತಕ್ಕಂಗೆ ಬೆಲ್ಲ. ಇದೇನು ಮಾವಿನಕಾಯಿ ಭಾಳ ಹುಳಿ ಇರಂಗಿಲ್ಲ, ಸಿಹಿ ಸಿಹಿ ಹುಳಿ ಹುಳಿ ಇರ್ತೈತಿ. ಅದಕ್ಕೊಂದೆರಡು ಸ್ಪೂನ್ನಷ್ಟು ಬೆಲ್ಲ ಹಾಕೋನು. ಏನು ಬೇಡ, ಮತ್ತು ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇರೋನು ಒಂದೆರಡು ನಿಮಿಷ, ಒಂದೆರಡು ನಿಮಿಷ ಕೈ ಆಡಿಸ್ತಾ ಇರೋನು ಬೆಲ್ಲ ಕರಗೋವರೆಗೆ. ಬೆಲ್ಲ ಕರಗ್ತು ಅಂದ್ರೆ ಹೋಳು ಆಗಲೇ ಸ್ಮೂತಾಗಿ ಬೆಂದು ಬಿಟ್ಟಿರ್ತಾವು ಮಾವಿನಕಾಯಿ ಹೋಳು. ಬೆಲ್ಲದಾಗನ ಅವು ಬೇಯಬೇಕು. ಒಂದು ಸ್ವಲ್ಪ ಬೆಲ್ಲ ಕರಗಿಂದ ಉರಿ ಸಣ್ಣ ಮಾಡೋಣ. ಸಣ್ಣ ಉರಿ ಮಾಡಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡು ಸೆಕೆಂಡು ಉಗಿ ಬಡಿಸಿದ್ರೆ ಸಾಕು, ರೆಡಿ ಆಗಿಬಿಡ್ತತಿ ನಮ್ಮದು ಬೇಯಿಸಿದಂಥ ಪಳವು. ಇನ್ನು ಹಸಿ ಪಳವು ಮಾಡೋದನ್ನು ನೆಕ್ಸ್ಟ್ ಮುಂದೆ ಒಂದು ವಿಡಿಯೋದಾಗ ಯಾವಾಗಾರು ತೋರಿಸ್ತೇನೆ ನಾನು, ಹಸಿ ಪಳವೂ ತೋರಿಸ್ತೇನೆ ಮಾಡಿ. ಈ ಮಾವಿನಕಾಯಿ ಹೊಸ ಫಲ ಅಲ್ಲಿ ಈಗ ಎಲ್ಲ ರೀತಿಯ ರೆಸಿಪಿಗಳನ್ನು ಮಾಡ್ಕೊಂಡು ಊಟ ಮಾಡಿರಿ. ನೋಡಿರಿ ಏನು ಸೂಪರಾಗಿ ಬಂದೈತಿ. ನೀರು ಹಾಕ್ಲಾರ್ದಂಥದ್ದು ಆಯಿಲು ಮತ್ತು ಬೆಲ್ಲದಾಗನ ಬೆಂದೈತಿ ಇದು ಮಾವಿನಕಾಯಿ ಹೋಳು. ಸೂಪರ್ ಟೇಸ್ಟಿಯಾಗಿ ಬಂದೈತಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡಿದ್ದ ಸೈಡಿಗೆ ನಾಲ್ಕು ಹೋಳು ಇಟ್ಕೋರಿ, ನೀವು ಉಂಡು ರುಚಿ ನೋಡಿ ಕಮೆಂಟ್ ಹಾಕ್ರಿ. ನೋಡಿರಿ, ಒಂದು ಬೌಲಿಗೆ ಸರ್ವ್ ಮಾಡಿ ತೋರ್ಸಕತ್ತ ನಿಮಗೀಗ. ಏನು ಟೇಸ್ಟ್ ಆಗೈತೆ ಅಂತೀರಿ, ಘಮ ಘಮ ಅಂತೈತಿ, ರುಚಿ ಆಗೈತಿ. ನೋಡಿರಿ ಎಷ್ಟು ಚಂದ ಬೆಂದೈತೆ ನೋಡಿರಿ. ಪೂರ್ತಿ ಹಣ್ಣಾಗಬಾರ್ದು, ಇಷ್ಟು ಆರು ಸಾಕು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನೋಡಿರಿ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಏನು ಟೇ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಕಲರ್ ನೋಡಿರಿ, ರೆಡ್ ಅಂದ್ರೆ ರೆಡ್ ಆಗೈತಿ, ಎಷ್ಟು ಚೆನ್ನಾಗಿ ಬಂದೈತಿ. ಮತ್ತೆ ಮತ್ತೆ ಹೊಸ ವಿಡಿಯೋ ಒಂದಿಗೆ ಸಿಗ್ತೇನೆ ಎಲ್ಲರಿಗೂ.